ಹಲೋ ಫ್ರೆಂಡ್ಸ್, ನವೆಂಬರ್ ಮಂತಲ್ಲಿ ನನ್ನ Garden ಯಾವ ರೀತಿ ಇದೆ ಅನ್ನೋದನ್ನು ತೋರಿಸ್ತೀನಿ. ನಾನು ಸೀಸನಿಗೆ ತಕ್ಕ ಹಾಗೆ ಸ್ವಲ್ಪ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ತಾ ಇರ್ತೀನಿ. ಯಾಕೆ ಅಂದರೆ ಮಳೆಗಾಲದಲ್ಲಿ ಕೆಲವು ಗಿಡಗಳಿಗೆ ಮಳೆ ನೀರು ಜಾಸ್ತಿ ಆಗಬಾರ್ದು, ವಿಂಟರಲ್ಲಿ ಕೆಲವು ಗಿಡಗಳಿಗೆ ಬಿಸಿಲು ಜಾಸ್ತಿ ಬೇಕಾಗಿರುತ್ತೆ. ಹೀಗೆ ಸೀಸನಿಗೆ ತಕ್ಕ ಹಾಗೆ ಸ್ವಲ್ಪ ಅರೇಂಜ್ಮೆಂಟ್ಸ್ನ ಚೇಂಜ್ ಮಾಡ್ಕೊಳ್ತಾ ಇರ್ತೀನಿ. ಸಕ್ಯುಲೆಂಟ್ಸ್ ಗಿಡಗಳಿಗೆಲ್ಲ ನೀರು ಜಾಸ್ತಿ ಆಗಬಾರ್ದು, ಹಾಗಾಗಿ ಈ ಗಿಡಗಳನ್ನೆಲ್ಲ ಮಳೆ ನೀರು ಬೀಳದೇ ಇರೋ ಕಡೆ ತೆಗೆದಿಟ್ಟಿದ್ದೆ. ಇವಾಗ ಈ ಗಿಡಗಳನ್ನೆಲ್ಲ ಡೈರೆಕ್ಟ್ ಸನ್ಲೈಟಿಗೆ ತೆಗೆದಿಡ್ತಾ ಇದ್ದೀನಿ. ಈ ಪ್ಲ್ಯಾಂಟ್ ಹೆಸರು ಫೋಟೋನಿಯಾ ಅಂತ, ಇದನ್ನು ರೆಡ್ ಟಿಪ್ ಅಂತಲೂ ಕರೀತಾರೆ. ಇದರದ್ದು ಸ್ಪೆಷಾಲಿಟಿ ಏನು ಅಂತ ಅಂದರೆ, ಹೊಸ ಚಿಗುರು ಏನು ಬರುತ್ತೆ ಅದೆಲ್ಲ ರೆಡ್ ಕಲರ್ ಇರುತ್ತೆ. ಇದನ್ನು ನಾನು ಮಳೆಗಾಲದಲ್ಲಿ ತೊಗೊಂಡು ಬಂದಿದ್ದು ನರ್ಸರಿಯಿಂದ. ಈ ಗಿಡಕ್ಕೆ ಫುಲ್ ಸನ್ಲೈಟ್ ಇರಬೇಕು, ಹಾಗಾಗಿ ನಾನು ಈ ಗಿಡಗಳನ್ನೆಲ್ಲ ಡೈರೆಕ್ಟ್ ಸನ್ಲೈಟಿಗೆ ತೆಗೆದಿಡ್ತಾ ಇದ್ದೀನಿ. ಒಂದೇ ಕಡೆಗಿಟ್ಟರೆ ಇದರಲ್ಲಿ ಹೊಸ ಗ್ರೋತ್ ಬಂದಾಗ ನೋಡೋಕೆ ತುಂಬ ಚೆನ್ನಾಗಿರುತ್ತೆ ಅಂತ ಇವೆಲ್ಲ ಪಾಟ್ಗಳನ್ನು ಒಂದೇ ಕಡೆಗೆ ನಾನು ಎತ್ತಿಡ್ತಾ ಇದ್ದೀನಿ. ಇದು ಫುಲ್ ಸನ್ಲೈಟಲ್ಲಿ ಬೆಳೆಯುವಂಥ ಗಿಡ. ಇದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡ್ತೀನಿ ನನ್ನ ಚಾನಲ್ನಲ್ಲಿ. ಕೇರ್ ಹೇಗೆ ಮಾಡೋದು, ಇದನ್ನು ಪ್ರೂನಿಂಗ್ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡ್ತೀನಿ. ಕೆಲಾಂಚ ಗಿಡಗಳದ್ದು ಕಟಿಂಗ್ ಹಾಕೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ನೀವು ನೋಡಿರ್ಬೋದು. ಆ ಕಟ್ಟಿಂಗ್ಗಳೆಲ್ಲ ಇವಾಗ ಯಾವ ರೀತಿ ಬೆಳೆದಿದೆ ನೋಡಿ. ಪ್ರತಿಯೊಂದು ಗಿಡದಲ್ಲೂ ಇದರಲ್ಲಿ ಮೊಗ್ಗುಗಳು ಬಂದಿದೆ. ಕೆಲಾಂಚ ಜೊತೆಗೆ ಪಾಯಿನ್ಸೆಟಿಯ ಗಿಡದ ಕಟಿಂಗ್ ಹಾಕೋದನ್ನು ಕೂಡ ತೋರಿಸಿದೆ. ಇಲ್ಲಿ ನೀವು ನೋಡ್ಬೋದು ಫಾಲೇಜಸ್ ಕಲರ್ ಚೇಂಜ್ ಆಗ್ತಾ ಇದೆ. ವಿಂಟರ್ ಸೀಸನ್ ಹತ್ತಿರ ಬಂದಾಗೆ ಇದ್ರ ಫಾಲೇಜಸ್ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ಕೆಲಾಡಿಯಂ ಸೀಸನ್ ಮುಗಿತಾ ಬಂತು. ಜೂನಿಂದ ಡಿಸೆಂಬರ್ವರೆಗೆ ಈ ಫಾಲಿಯೇಜಸ್ ಇದರಲ್ಲಿ ಈ ರೀತಿ ಇರುತ್ತೆ. ಆಮೇಲೆ ಈ ಎಲೆಗಳೆಲ್ಲ ನಿಧಾನವಾಗಿ ಕರಗ್ತಾ ಬರುತ್ತೆ, ಹಾಗೆ ಎಲೆಗಳು ಇದರಲ್ಲಿ ಮಾಯ ಆದಾಗ ಆಗುತ್ತೆ. ಆದರೆ ಬಲ್ಬ್ಸ್ ಅದರೊಳಗೆ ಚೆನ್ನಾಗೇ ಇರುತ್ತೆ. ಇವಾಗ ಬಲ್ಬ್ಸ್ನ ತೆಗೆದ್ಬಿಟ್ಟು ಡ್ರೈ ಮಾಡೋರು ಮಾಡ್ಬೋದು. ಆದರೆ ನಾನು ಈ ಬಲ್ಬ್ಸ್ನೆಲ್ಲ ಇದೇ ಪಾಟಲ್ಲಿ ಹಾಗೆ ಬಿಟ್ಟಿರ್ತೀನಿ, ಡ್ರೈ ಆಗೋಕೆ ಬಿಟ್ಟಿರ್ತೀನಿ. ಆಮೇಲೆ ಸೀಸನ್ ಬಂದಾಗ ಜೂನ್ ತಿಂಗಳಲ್ಲಿ ಬೇರೆ ಪಾಟಿಗೆ ಆ ಬಲ್ಬ್ಸ್ನ ರಿಪಾಟಿಂಗ್ ಮಾಡ್ಕೊಳ್ತೀನಿ. ಈ ಬಲ್ಬ್ಸ್ನ ಹೇಗೆ ಡ್ರೈ ಮಾಡೋದು, ನೆಕ್ಸ್ಟ್ ಸೀಸನ್ಗೆ ಹೇಗೆ ಸೇವ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆನೇ ನನ್ನ ಚಾನಲ್ನಲ್ಲಿ ವಿಡಿಯೋ ಮಾಡಿಬಿಟ್ಟು ತೋರಿಸಿದ್ದೀನಿ. ಪರ್ಪಲ್ ಕಲರ್ ಎಲೆಗಳಿರುವಂಥ ಗಿಡಗಳನ್ನೆಲ್ಲ ನಾನು ಈ ರೀತಿ ವೇಸ್ಟ್ ಟೈರಲ್ಲಿ ಹಾಕಿದ್ದೀನಿ. ಇದೆಲ್ಲ ಎಕ್ಸ್ಟ್ರಾ ಇದ್ದಂಥ ಗಿಡಗಳು, ಹಾಗಾಗಿ ನಾನು ಇದನ್ನೆಲ್ಲ ವೇಸ್ಟ್ ಟೈರಲ್ಲಿ ಹಾಕಿದ್ದೀನಿ. ಇದು ಪರ್ಪಲ್ ಕಲರ್ ಟರ್ಟಲ್ ವೈನ್. ಈ ಗಿಡದ ಬಗ್ಗೆ ನಿಮ್ಗೆ ಗೊತ್ತೇ ಇದೆ, ವಂಡ್ರಿಂಗ್ ಜ್ಯೂ ಅಂತ. ಇವೆಲ್ಲ ಗಿಡಗಳ ಬಗ್ಗೆನೂ ವಿಡಿಯೋ ಮಾಡಿದ್ದೀನಿ ನನ್ನ ಚಾನಲ್ನಲ್ಲಿ, ನನ್ನ ಗಾರ್ಡನ್ನಲ್ಲಿರೋ ಪರ್ಪಲ್ ಪ್ಲ್ಯಾಂಟ್ಸ್ ಅಂತ. ಇದಿಷ್ಟು ಖಾಲಿ ಜಾಗ ಹಾಗೆ ಇತ್ತು, ಅದಕ್ಕೋಸ್ಕರ ನಾನು ಈ ರೀತಿ ಟೈರಲ್ಲಿ ಹಾಕಿಟ್ಟಿದ್ದೀನಿ. ದೂರದಿಂದ ನೋಡೋಕ್ಕೆ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಿಷ್ಟು ಗಿಡಗಳಿಗೆ ನೆರಳು ಜಾಸ್ತಿ ಇರಬೇಕು. ಸಮ್ಮರಲ್ಲಿ ಹೀಟ್ ಜಾಸ್ತಿ ಆದಾಗ ಎಲೆಗಳೆಲ್ಲ ಬ್ರೌನ್ ಆಗುತ್ತೆ. ಆದರೂ ಪುನಃ ಮಳೆಗಾಲ ಶುರುವಾದಾಗ ಹೊಸ ಗ್ರೋತ್ ಬರುತ್ತೆ. ಇವೆಲ್ಲ ತುಂಬ ಹಾರ್ಡಿ ಪ್ಲ್ಯಾಂಟ್ಸ್, ಅಷ್ಟು ಈಸಿಯಾಗಿ ಸಾಯಲ್ಲ. ಬಾರ್ಡರ್ಗೆ ಹಾಕೋದಕ್ಕೆ ತುಂಬ ಚೆನ್ನಾಗಿರುತ್ತೆ.
ನಾನು ಲಾಸ್ಟ್ ವೀಡಿಯೋದಲ್ಲಿ ಈ ಸ್ಟ್ಯಾಂಡ್ಗಳ ಬಗ್ಗೆ ಎಲ್ಲ ಹೇಳಿದ್ದೆ, ಅದಕ್ಕೆ ಪೇಂಟ್ ಮಾಡಬೇಕು ಅಂತ ಕೂಡ ಹೇಳಿದ್ದೆ. ಹಾಗಾಗಿ ಈ ವಿಡಿಯೋದಲ್ಲಿ ಇದೆಲ್ಲ ಪೇಂಟ್ ಮಾಡಿಟ್ಟಿದ್ದೀನಿ. 2-3 ವರ್ಷಕ್ಕೊಂದ್ಸಲ ಪೇಂಟ್ ಮಾಡ್ತಾಯಿದ್ರೆ ಇದಕ್ಕೆ ರಸ್ಟ್ ಬರಲ್ಲ, ಸ್ಟ್ಯಾಂಡ್ಗಳು ನೋಡೋಕ್ಕೆ ಚೆನ್ನಾಗೇ ಇರುತ್ತೆ. ಚಿಕ್ಕ ಪಾಟಲ್ಲಿದ್ದಂಥ ಆ್ಯಂಥೋರಿಯಂ ಗಿಡಗಳನ್ನ ನಾನು ಯಾವಾಗಲೂ ಕೆಳಗಡೆ ಜೋಡಿಸ್ತಾ ಇದ್ದೆ. ಈ ಸಲ ಈ ರೀತಿ ಸ್ಟೆಪ್ ರೀತಿ ಇರೋ ಸ್ಟ್ಯಾಂಡಲ್ಲಿ ಅರೇಂಜ್ ಮಾಡೋಣ ಅಂತ ಅಂದ್ಕೊಂಡೆ. ಈ ಜಾಗದಲ್ಲಿ ವಿಂಟರ್ ಸೀಸನ್ ಅವ್ರಿಗೆ ಪರವಾಗಿಲ್ಲ, ಆಮೇಲೆ ಫೆಬ್ರವರಿಯಿಂದ ತುಂಬ ಹೀಟ್ ಆಗುತ್ತೆ. ಆವಾಗ ನಾನು ಈ ಆ್ಯಂಥೋರಿಯಂ ಗಿಡಗಳನ್ನ ಬೇರೆ ಜಾಗಕ್ಕೆ ಚೇಂಜ್ ಮಾಡಬೇಕು. ಇದೊಂದು ಆರ್ನಮೆಂಟಲ್ ಪ್ಲ್ಯಾಂಟ್. ಇದನ್ನು ಗ್ರೌಂಡಲ್ಲಿ ಕೂಡ ಹಾಕಿದ್ದೀನಿ, ತುಂಬ ಈಸಿಯಾಗಿ ಬರುತ್ತೆ. ಇದರ ಎಲೆಗಳು ನೋಡಿ ಎಷ್ಟು ಚೆನ್ನಾಗಿದೆ, ವೇರಿಗೇಟೆಡ್ ಆಗಿರುತ್ತೆ. ಈ ಗಿಡಗಳನ್ನೆಲ್ಲ ಈ ಸ್ಟ್ಯಾಂಡಲ್ಲಿ ಜೋಡಿಸಿಟ್ಟಿದ್ದೆ. ಇವಾಗ ಇದನ್ನು ಸ್ವಲ್ಪ ಚೇಂಜ್ ಮಾಡೋಣ ಅಂದ್ಕೊಂಡು ಇದನ್ನು ಕೆಳಗಿಡ್ತಾ ಇದ್ದೀನಿ. ಈ ಗಿಡಗಳಿಗೆ ನೆರಳು ಬೇಕು, ಹಾಗಾಗಿ ಇದನ್ನು ಸ್ವಲ್ಪ ಹಿಂದಕ್ಕೆ ಇಡ್ತಾ ಇದ್ದೀನಿ. ಇವಾಗ ಬಿಸಿಲು ಬೇಕಿರೋ ಅಂಥ ಗಿಡಗಳು ಜೇಡ್ ಪ್ಲ್ಯಾಂಟ್ಗಳನ್ನೆಲ್ಲ ಇದಕ್ಕೆ ಜೋಡಿಸ್ತೀನಿ. ಮೇಲ್ಗಡೆ ಎರಡು ಪಾಟಲ್ಲಿ ಇರೋದು ಕೂಡ ಜೇಡ್ ಪ್ಲ್ಯಾಂಟೇನೆ, ಸ್ವಲ್ಪ ದಪ್ಪ ಎಲೆದು ಬರುತ್ತಲ್ಲ ಆ ವೆರೈಟಿ ಇದು. ಮಧ್ಯದಲ್ಲಿರೋದು ಸೈಕಸ್ ಅನ್ನೋ ಬೋನ್ಸಾಯಿ ಪ್ಲ್ಯಾಂಟ್ ಇದು. ಜೇಡ್ ಪ್ಲ್ಯಾಂಟ್ನ ಬೋನ್ಸಾಯಿ ರೀತಿ ಬೆಳೆಯೋಣ ಅಂದ್ಕೊಂಡು ಈ ರೀತಿ ಬೋನ್ಸಾಯಿ ಪಾಟಿಗೆ ಹಾಕಿದ್ದೀನಿ. ಈ ಪಾಟ್ಗಳದ್ದು ಲೆಂತ್ ತುಂಬ ಕಡಿಮೆ ಇರುತ್ತೆ. ಇವಾಗ ಇದರಲ್ಲಿ ಮಣ್ಣನ್ನು ಹಾಗೆ ಬಿಟ್ಟರೆ ನೋಡೋಕೆ ಚೆನ್ನಾಗಿ ಕಾಣಿಸಲ್ಲ ಅಂದ್ಕೊಂಡು ಅದರ ಸುತ್ತ ನಾನು ಬ್ಲ್ಯಾಕ್ ಕಲರ್ದು ಅಲೋವೆರಾ ಪ್ಲ್ಯಾಂಟ್ ಬರುತ್ತಲ್ಲ ಅದನ್ನು ನಾನು ಈ ಜೇಡ್ ಗಿಡದ ಜೊತೆಗೆ ನೆಡ್ತಾ ಇದ್ದೀನಿ. ಈ ಬ್ಲ್ಯಾಕ್ ಅಲೋವೆರಾ ಪ್ಲ್ಯಾಂಟ್ ಇದೆಯಲ್ಲ, ಇದು ತುಂಬ ಎತ್ತರ ಬೆಳೆಯಲ್ಲ, ಇದರಲ್ಲಿ ಎಷ್ಟು ಉದ್ದ ಇದೆ ಅಷ್ಟೇ ಇರುತ್ತೆ. ಇದೊಂದು ರೀತಿ ಸಕ್ಯುಲೆಂಟ್ ರೀತಿ, ತುಂಬ ಕಡಿಮೆ ನೀರು ಬೇಕಿರೋ ಅಂಥ ಗಿಡ ಇದು. ಜೇಡ್ ಪ್ಲ್ಯಾಂಟ್ಗೂ ಕೂಡ ತುಂಬ ಕಡಿಮೆ ನೀರು ಬೇಕು, ಹಾಗಾಗಿ ಒಂದೇ ನೇಚರ್ ಇರೋ ಗಿಡಗಳನ್ನ ಒಂದೇ ಪಾಟಲ್ಲಿ ನೆಡಬಹುದು. ಈ ಪಾಟಲ್ಲಿ ಎಲ್ಲೆಲ್ಲಿ ಗ್ಯಾಪ್ ಜಾಸ್ತಿ ಇದೆ ನೋಡಿಕೊಂಡು ಈ ಗಿಡಗಳನ್ನ ನೆಟ್ಕೊಳ್ತೀನಿ. ಜೇಡ್ ಪ್ಲ್ಯಾಂಟ್ ಸುತ್ತ ಪೆಬ್ಬಲ್ಸ್ ಹಾಕೊಂಡ್ರು ಕೂಡ ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ. ನಾನಿವಾಗ ಸದ್ಯಕ್ಕೆ ಪೆಬ್ಬಲ್ಸ್ ಬದಲು ಈ ಪಿಸ್ತಾ ಶೆಲ್ಸ್ನ ಹಾಕ್ತಾ ಇದ್ದೀನಿ. ಸ್ವಲ್ಪ ದಿನ ಹೋದ್ಮೇಲೆ ಇದು ಕಪ್ಪಾಗ್ತಾ ಬರುತ್ತೆ. ನಾವು ನೀರು ಹಾಕ್ತಾ ಇರ್ತೀವಲ್ಲ, ಆ ಮಣ್ಣಿನ ಜೊತೆ ಸೇರಿಕೊಂಡು ಕಪ್ಪಾಗ್ತಾ ಬರುತ್ತೆ. ಆವಾಗ ಅದನ್ನ ತೆಗೆದ್ಬಿಟ್ಟು ನಾನು ಪೆಬ್ಬಲ್ಸ್ನ ಹಾಕ್ತೀನಿ. ಈ ರೇಲಿಂಗ್ಸಿಗೆ ನಾನು ಕೊಲೇರಿಯಾ ಅನ್ನೋ ಒಂದು ಪ್ಲ್ಯಾಂಟನ್ನು ಹಾಕಿದ್ದೀನಿ. ಇದರ ಹೂವು ತುಂಬ ಚೆನ್ನಾಗಿರುತ್ತೆ, ವರ್ಷ ಇಡೀ ಇರುತ್ತೆ. ಆದರೆ ಯಾವಾಗಲೂ ಈ ಗಿಡನ ಸೆಮಿ ಶೇಡಲ್ಲಿ ಇಡಬೇಕು, ತುಂಬ ಬಿಸಿಲು ಆಗ್ಬರಲ್ಲ. ಡೈರೆಕ್ಟಾಗಿ ಬಿಸಿಲು ಬಿದ್ದರೆ ಇದ್ರ ಎಲೆಗಳೆಲ್ಲ ಬ್ರೌನ್ ಆಗುತ್ತೆ. ಈ ಪ್ಲ್ಯಾಂಟ್ನ ಮೈಂಟೈನ್ ಮಾಡೋಕ್ಕೆ ತುಂಬ ಈಸಿ, ಹಾಗಾಗಿ ನಾನು ಈ ರೈಲಿಂಗ್ಸಿಗೆ ಹಾಕ್ಕೊಂಡಿದ್ದೀನಿ. ಇದ್ರ ಹೂವು ತುಂಬ ದೂರದಿಂದನೂ ಎದ್ದು ಕಾಣಿಸುತ್ತೆ. ಈ ಗಿಡಕ್ಕೆ ಬೇರೆ ಗಿಡದ ರೀತಿ ಟೈಮ್ ಟೈಮ್ಗೆ ಫರ್ಟಿಲೈಸರ್ ಕೊಡಬೇಕು ಅನ್ನೋದಿಲ್ಲ, ನೀರೊಂದು ಮಾತ್ರ ರೆಗ್ಯುಲರಾಗಿ ಹಾಕಬೇಕು. ನೆರಳು ಸ್ವಲ್ಪ ಜಾಸ್ತಿ ಇರಬೇಕು, ಹಾಗಾಗಿ ಇದು ಮೈಂಟೈನ್ ಮಾಡೋದು ತುಂಬ ಈಸಿ. ಸ್ಟ್ಯಾಂಡ್ಗಳಿಗೆ ಪೇಂಟ್ ಮಾಡಿದಾಗ ಅದೇ ಕಲರ್ನ ನಾನು ಈ ಡಬ್ಬಗಳಿಗೆಲ್ಲ ಪೇಂಟ್ ಮಾಡ್ಕೊಂಡಿದ್ದೀನಿ. ಪೇಂಟ್ನವ್ರು ಮಾಡಿದಾಗೆ ಯಾವುದೂ ತುಂಬ ನೀಟಾಗಿ ಬಂದಿಲ್ಲ, ಆದರೆ ಈ ರೀತಿ ಚಿಕ್ಕ ಕೆಲಸಗಳಿಗೆಲ್ಲ ಪೇಂಟ್ನವ್ರು ಸಿಕ್ಕಲ್ವಲ್ಲ, ಹಾಗಾಗಿ ನಾನೇ ಮಾಡ್ಕೊಂಡಿದ್ದೀನಿ.
ಹ್ಯಾಂಗಿಂಗ್ ಪಾಟ್ಗಳಲ್ಲಿ ನಾನು ಲಾಸ್ಟ್ ಇಯರ್ ಕಾಟನ್ ಕ್ಯಾಂಡಿ ಫರ್ನ್ಸ್ನ ಹಾಕಿದ್ದೆ, ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೀನಿ. ಆದರೆ ಆ ಫರ್ನ್ಸ್ ಎಲ್ಲ ಏನಾಗುತ್ತೆ, ಸ್ವಲ್ಪ ಹಳೇದಾದ್ಮೇಲೆ ಬ್ರೌನ್ ಆಗ್ತಾ ಬರುತ್ತೆ. ಅವಾಗ ನಾವು ರೀಪಾಟ್ ಮಾಡಿ ಅದು ಹೊಸದಾಗಿ ಪುನಃ ಬುಷಿಯಾಗಿ ಬರೋದಕ್ಕೆ ಟೈಮ್ ಹಿಡಿಯುತ್ತೆ. ಇದನ್ನು ಕೂಡ ನಾನು ಹಳೆ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ಈಗ 2 ವರ್ಷದ ಹಿಂದೆ ಹ್ಯಾಂಗಿಂಗ್ ಪಾಟಲ್ಲಿ ಇದೇ ಗಿಡಗಳಿತ್ತು. ಈ ಸ್ಟ್ಯಾಂಡ್ಗಳು ವೈಟ್ ಕಲರಲ್ಲಿತ್ತು. ಪೇಂಟ್ ಆದಮೇಲೆ ಇದು ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ. ಮೇಲ್ಗಡೆಗೆ 4 ಪಾಟ್ಗಳಿಗೆ ಒಂದೇ ರೀತಿ ಗಿಡನ ಹಾಕಿದ್ದೀನಿ, ಒನ್ ರಿಂಗ್ ಜೂನ ಹಾಕಿದ್ದೀನಿ. ಕೆಳಗಡೆಗೂ ಕೂಡ 4 ಗಿಡಗಳಿಗೆ ಒಂದೇ ರೀತಿ ಗಿಡಗಳನ್ನ ಹಾಕಿದ್ದೀನಿ. ರೈನ್ ಲಿಲಿ ಗಿಡಗಳು ಹೆಸರಿಗೆ ತಕ್ಕ ಹಾಗೆ ಮಳೆ ಇರೋರಿಗೆ ಮಾತ್ರ ಹೂ ಬರ್ತಾನೆ ಇರುತ್ತೆ. ಆಮೇಲೆ ಇದು ಹೂ ಬರೋದು ನಿಂತು ಹೋಗುತ್ತೆ. ಇದ್ರ ಎಲೆಗಳು ಕೂಡ ಸ್ವಲ್ಪ ಡ್ರೈ ಆಗ್ತಾ ಹೋಗುತ್ತೆ. ನಾನು ಈ ಹೂವೆಲ್ಲ ಹೋದ್ಮೇಲೆ ಇದನ್ನು ಪೂರ್ತಿ ಕಟ್ ಮಾಡ್ತೀನಿ. ನೆಕ್ಸ್ಟ್ ಮಳೆಗಾಲ ಬಂದಾಗ ಅದರಲ್ಲಿ ಪುನಃ ಹೂ ಬರುತ್ತೆ. ಆ್ಯಂಥೋರಿಯಂ ಗಿಡಗಳ ಬಗ್ಗೆ ಈಗ ರೀಸೆಂಟಾಗಿ ಅಷ್ಟೇ 2 ವೀಡಿಯೋನ ಮಾಡಿದ್ದೀನಿ, ಹಾಗಾಗಿ ಇದ್ರ ಬಗ್ಗೆ ಏನೂ ಹೇಳೋಕ್ಕೋಗಲ್ಲ. ಇದರಲ್ಲಿ ಟೆಕೋಮಾದಲ್ಲಿ ಕೂಡ ಇವಾಗ ತುಂಬ ಚೆನ್ನಾಗಿ ಹೂ ಬರೋಕ್ಕೆ ಶುರುವಾಗಿದೆ. ಈ ಗಿಡನ ಮನೆ ಹತ್ರ ಜಾಗ ಇದ್ದರೆ ಬೇಲಿ ಗಿಡದ ರೀತಿ ಯೂಸ್ ಮಾಡ್ಕೋಬೋದು, ಅಥವಾ ಆರ್ಚ್ ರೀತಿ ಇದ್ದರೆ ಅದಕ್ಕೆ ಕೂಡ ಹಬ್ಬಿಸ್ಬೋದು. ಕಾಂಪೌಂಡ್ ಪಕ್ಕ ಕೂಡ ಇದನ್ನು ಬೆಳೆಸ್ಬೋದು. ಆರ್ಕಿಡ್ಸಲ್ಲಿ ಇದು ಫಿಲನೋಫೇಸಿಸ್ ಅಂತ, ಇದು 6 ಮಂತ್ಸಿಗೆ ಒಂದ್ಸಲ ಮಾತ್ರ ಹೂ ಬರುತ್ತೆ. ಆದರೆ ಒಂದ್ಸಲ ಹೂ ಬಂದರೆ 3 ಮಂತ್ಸ್ ತನಕ ಇದು ಹಾಗೇ ಇರುತ್ತೆ. ಮನಿ ಪ್ಲ್ಯಾಂಟ್ ಗಿಡಗಳು ಅದು ಎಷ್ಟುದ್ದ ಬೆಳ್ಕೊಂಡು ಹೋಗುತ್ತೋ ಅಷ್ಟು ಬೆಳೀಲಿ ಅಂತ ಎಲ್ಲ ಕಡೆಗೂ ಹಬ್ಸಿದ್ದೀನಿ. ಸ್ಪೈಡರ್ ಪ್ಲ್ಯಾಂಟ್ ಎಲೆಗಳು ವೇರಿಗೇಟೆಡ್ ಆಗಿರೋದ್ರಿಂದ, ತುಂಬ ಬ್ರೈಟ್ ಆಗಿರೋದ್ರಿಂದ ನೀವು ಯಾವ ಜಾಗದಲ್ಲಿ ಇಟ್ಟರೂ ಅದು ಎದ್ದು ಕಾಣಿಸುತ್ತೆ. ಇಲ್ಲಿ ಸಿಂಗೋನಿಯಂ ಮತ್ತು ಕೆಲೇತಿಯ ಗಿಡದಲ್ಲಿ ಯಾವ್ಯಾವ ಗಿಡಗಳೆಲ್ಲ ಎಕ್ಸ್ಟ್ರಾ ಇದೆ ಆ ಗಿಡಗಳನ್ನೆಲ್ಲ ನಾನು ಇಲ್ಲಿ ಇಟ್ಕೊಂಡಿರ್ತೀನಿ. ಚೆನ್ನಾಗಿರೋ ಗಿಡಗಳನ್ನೆಲ್ಲ ನಾನು ಮನೆ ಎಂಟ್ರೆನ್ಸಲ್ಲಿ ಇಟ್ಕೊಂಡಿರ್ತೀನಿ. ಅದರಿಂದ ಎಕ್ಸ್ಟ್ರಾ ಗಿಡಗಳು ಬರುತ್ತಲ್ಲ ಅದನ್ನೆಲ್ಲ ನಾನು ಇಲ್ಲಿ ಇಟ್ಕೊಂಡಿರ್ತೀನಿ. ನಿಯಾನ್ ಕಲರ್ ಫಾಲೇಜಸ್ ಇರುವಂಥ ಗಿಡಗಳು ಅಂದರೆ ನಂಗೆ ತುಂಬ ಇಷ್ಟ. ಹಾಗಾಗಿ ಈ ಗಿಡಗಳನ್ನೆಲ್ಲ ಒಂದೇ ಕಡೆಗೆ ಜೋಡಿಸಿಟ್ಟಿದ್ದೀನಿ. ಇದರಲ್ಲಿ ಫಿಲೋಡೆಂಡ್ರಾನ್ ಇದೆ, ಮನಿ ಪ್ಲ್ಯಾಂಟ್ ಕೂಡ ಇದೆ. ಈ ಮನಿ ಪ್ಲ್ಯಾಂಟ್ ಎಲೆಗಳನ್ನೆಲ್ಲ ಮಳೆಗಾಲದಲ್ಲಿ ತುಂಬ ಸ್ನೇಲ್ಸ್ ಇತ್ತು, ಆ ಸ್ನೇಲ್ಸ್ ಎಲ್ಲ ತಿಂದಿದೆ. ಇನ್ಮೇಲೆ ಅದನ್ನು ಸರಿ ಮಾಡ್ಕೋಬೇಕು. ಇದು ಆರ್ಕಿಡಲ್ಲಿ ಎಪಿಡೆಂಡ್ರಮ್ ಆರ್ಕಿಡ್ ಅಂತ. ಲಾಸ್ಟ್ ಇಯರ್ ನಾನು 2 ಪಾಟಲ್ಲಿ ಮಾತ್ರ ಇದನ್ನು ಬೆಳೆದಿದ್ದೆ. ಈ ಸಲ ನಾನು ಇದನ್ನು ತೆಗೆದ್ಬಿಟ್ಟು 6 ಪಾಟ್ಗಳಲ್ಲಿ ಹಾಕಿಟ್ಕೊಂಡಿದ್ದೀನಿ. ಈ ಪಾಟ್ಗಳಲ್ಲೆಲ್ಲ ನಾನು ಹಳೆ ವೀಡಿಯೋಸಲ್ಲಿ ನೀವು ನೋಡಿರ್ಬೋದು, ರೋಸ್ ಪ್ಲ್ಯಾಂಟ್ನ ಬೆಳೆದಿದ್ದೆ. ಹೈಬ್ರಿಡ್ ರೋಸ್ ಮತ್ತು ಟೈಗರ್ ರೋಸ್ ಪ್ಲ್ಯಾಂಟ್ನ ಬೆಳೆದಿದ್ದೆ. ಪಾಟಲ್ಲಿ ಆ ರೋಸ್ ಪ್ಲ್ಯಾಂಟ್ಗಳನ್ನ ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಯಿತು, ಹೂ ಬಿಡೋದು ಕೂಡ ತುಂಬ ಕಡಿಮೆ ಆಯಿತು. ಹಾಗಾಗಿ ಆ ಗಿಡಗಳನ್ನೆಲ್ಲ ತೆಗೆದು ಗ್ರೌಂಡಿಗೆ ಹಾಕಿಬಿಟ್ಟು ಇವಾಗ ನಾನು ಎಲ್ಲ ಪಾಟ್ಗಳಿಗೂ ಎಪಿಡೆಂಡ್ರಮ್ ಆರ್ಕಿಡ್ನ ಹಾಕಿದ್ದೀನಿ. ಈ ಗಿಡನ ಪಾಟ್ಗಳಲ್ಲಿ ಮೇಂಟೈನ್ ಮಾಡೋದು ತುಂಬ ಈಸಿ. ಇದು ಯಾವುದೇ ಹೆಚ್ಚು ಕೇರ್ ಇಲ್ದೇ ತುಂಬ ಚೆನ್ನಾಗಿ ಬೆಳೆಯುತ್ತೆ.
ರೋಸ್ ಪ್ಲ್ಯಾಂಟ್ಸ್ನೆಲ್ಲ ಗ್ರೌಂಡಿಗೆ ಹಾಕಿದ ಮೇಲೆ ಇವಾಗ ಚೆನ್ನಾಗಿ ಬೆಳೆಯೋಕ್ಕೆ ಶುರುವಾಗಿದೆ. ಇಷ್ಟು ದಿನ ಮಳೆ ಇದ್ದಿದ್ದರಿಂದ ಹೂ ಕೂಡ ಬಿಡ್ತಾ ಇರಲಿಲ್ಲ, ಇವಾಗ ಹೂ ಬರೋಕ್ಕೆ ಶುರುವಾಗಿದೆ. ಬ್ರೊಮೆಲಿಯಡ್ ಗಿಡದಲ್ಲಿ ಒಂದು ಮದರ್ ಪ್ಲ್ಯಾಂಟ್ ಇದ್ದರೆ ಅದ್ರ ಪಕ್ಕ ಚಿಕ್ಕ ಪಪ್ಸ್ ಥರ ಹುಟ್ಕೊಳ್ತಾ ಇರುತ್ತೆ. ಆ ರೀತಿ ಪಪ್ಸ್ ರೀತಿ ಹುಟ್ಟಿರೋ ಅಂಥ ಗಿಡಗಳನ್ನೇ ನಾನು ಎಕ್ಸ್ಟ್ರಾ ಪ್ಲ್ಯಾಂಟ್ನ ಮಾಡಿಬಿಟ್ಟು ಎಲ್ಲ ಪಾಟ್ಗಳಿಗೆ ಹಾಕಿಟ್ಕೊಂಡಿದ್ದೀನಿ. ಅದರಲ್ಲಿ ಒಂದರಲ್ಲಿ ಹೂ ಬಂದಿದೆ ನೋಡಿ. ಇದು ಒಂದು ಸಲ ಹೂ ಬಂದರೆ ಒಂದು 3 ಮಂತ್ಸ್ ಅಂತೂ ಇರುತ್ತೆ. ಪೀಸ್ ಲಿಲ್ಲಿ ಗಿಡಗಳು ನೆರಳಲ್ಲಿ ಹೂ ಬಿಡೋ ಅಂಥ ಗಿಡಗಳು. ನಾನು ಪೀಸ್ ಲಿಲ್ಲಿ ಗಿಡಗಳನ್ನ ಮೊದಲು ಒಂದು ಕಟ್ಟೆಯಲ್ಲಿ ಹಾಕಿದ್ದೆ. ಅಲ್ಲಿ ಬಿಸಿಲು ಜಾಸ್ತಿ ಬರ್ತಾಯಿತ್ತು, ತುಂಬ ಗಿಡಗಳು ಸುಟ್ಟು ಹೋಗ್ತಾಯಿತ್ತು. ಹಾಗಾಗಿ ಇಲ್ಲಿ ನೆರಳು ಜಾಸ್ತಿ ಇರೋದ್ರಿಂದ ನಾನು ಒಂದು ಲೈನಲ್ಲಿ ಗಿಡಗಳನ್ನ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಕ್ಯಾನಲ್ ಇಲ್ಲಿ ಈ ರೀತಿ ಬ್ಯಾಕ್ಗ್ರೌಂಡಲ್ಲಿದ್ದರೆ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದ್ರ ಹೂವಿನ ಕಲರ್ ಕೂಡ ತುಂಬ ಚೆಂದ. ಇದು ಇಕ್ಸೋರಾ ಪ್ಲ್ಯಾಂಟ್. ಇದಕ್ಕೆ ಬಿಸಿಲು ತುಂಬ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿ ಹೂ ಬರುತ್ತೆ. ಈ ಪ್ಲ್ಯಾಂಟ್ ಹೆಸರು ರೋಶಿಡಾ ಅಂತ. ಇದರಲ್ಲಿ ಎರಡು ಕಲರ್ ಇದೆ ನನ್ನ ಹತ್ರ. ಒಂದು ಪಿಂಕ್ ಕಲರ್ ಇದೆ, ಒಂದು ಯೆಲ್ಲೋ ಕಲರ್ ಇದೆ. ಇದ್ರ ಹೂವು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ತುಂಬ ದಿನ ಕೂಡ ಬರುತ್ತೆ. ಇದ್ರ ಪಕ್ಕದಲ್ಲಿರೋದೇ ಯೆಲ್ಲೋ ಕಲರ್ದು. ಇದರಲ್ಲಿ ಇವಾಗಿನ್ನೂ ಮೊಗ್ಗಾಗ್ತಾ ಇದೆ. ಇವೆರಡು ಗಿಡಗಳ ಬಗ್ಗೆನೂ ನನ್ನ ಚಾನಲ್ನಲ್ಲಿ ಒಂದು ವಿಡಿಯೋ ಇದೆ. ಈ ಯೆಲ್ಲೋ ಕಲರ್ದು ಸ್ವಲ್ಪ ಎತ್ತರಕ್ಕೆ ಬೆಳೆದಿದೆ. ಇದರಲ್ಲಿ ಒಂದು ಸಲ ಹೂವಾಗಿ ಹೋದ್ಮೇಲೆ ಇದನ್ನು ನಾನು ಫುಲ್ ಟ್ರಿಮ್ ಮಾಡ್ತೀನಿ. ಶಾರ್ಟಾಗಿ ಬುಷಿಯಾಗಿದ್ದರೆ ಮಾತ್ರ ಈ ಗಿಡಗಳೆಲ್ಲ ನೋಡೋಕ್ಕೆ ಚೆನ್ನಾಗಿ ಕಾಣಿಸೋದು. ಇನ್ನು ಈ ವರ್ಟಿಕಲ್ ಪಾಟ್ಸಲ್ಲಿ ಎಲ್ಲ ಗಿಡಗಳು ಅದೇ ಇದೆ. ಇದರಲ್ಲಿ ಯಾವುದೂ ಚೇಂಜ್ ಮಾಡೋಕ್ಕೋಗಿಲ್ಲ. ಎಲ್ಲ ಗಿಡಗಳು ಅಷ್ಟೇ ಯಾವಾಗಲೂ ಒಂದೇ ಸಮ ಇರಲ್ಲ. ಒಂದು ಸಲ ಚೆನ್ನಾಗಿರುತ್ತೆ, ಒಂದು ಸಲ ಚೆನ್ನಾಗಿರಲ್ಲ. ಮಳೆ ಜಾಸ್ತಿ ಆದಾಗ ಎಲ್ಲ ಕರ್ಗೋಗುತ್ತೆ, ಬಿಸಿಲು ಜಾಸ್ತಿ ಆದಾಗ ಎಲ್ಲ ಸುಟ್ಟೋಗುತ್ತೆ. ಹೀಗೆ Garden ಅಂದರೆ ಈ ರೀತಿ ಆಗ್ತಾನೆ ಇರುತ್ತೆ. ಇದನ್ನೆಲ್ಲ ಮೇಂಟೈನ್ ಮಾಡೋದಕ್ಕೆ ತುಂಬ ಪೇಷನ್ಸ್ ಬೇಕಾಗುತ್ತೆ. ಜಿರೇನಿಯಂ ಗಿಡಗಳಲ್ಲಿ ನವೆಂಬರ್ ತಿಂಗಳಿಂದ ತುಂಬ ಚೆನ್ನಾಗಿ ಹೂ ಬರೋಕ್ಕೆ ಶುರುವಾಗುತ್ತೆ. ಅದಕ್ಕೂ ಮುಂಚೆ ನಾವು ಆ ಗಿಡಗಳನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಇಟ್ಕೋಬೇಕು. ಹಾಗಾಗಿ ನಾನು ಇದರಲ್ಲಿ ಎಲ್ಲೋ ಆಗಿರುವಂಥ ಎಲೆಗಳನ್ನ, ಒಣಗಿರೋ ಹೂಗಳನ್ನೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನವೆಂಬರ್ ತಿಂಗಳಲ್ಲಿ ನನ್ನ Garden ನೋಡೋಕ್ಕೆ ಈ ರೀತಿ ಇದೆ. ಇದರಲ್ಲಿ ನಾನು ತೋರಿಸಿರೋ ಇಷ್ಟು ಗಿಡಗಳಲ್ಲಿ ಹೆಚ್ಚಾಗಿ ನಾನು ಎಲ್ಲ ಗಿಡಗಳದ್ದು ಸೆಪ್ರೇಟ್ ವೀಡಿಯೋಗಳನ್ನ ಮಾಡಿದ್ದೀನಿ. ಒಂದು 2-3 ಗಿಡಗಳದ್ದು ಮಿಸ್ ಆಗಿರ್ಬೋದಷ್ಟೇ. ನಾನು ಕೆಲವು ಗಿಡಗಳನ್ನ ಅಷ್ಟು ಇಂಪಾರ್ಟೆಂಟ್ ಇರಲ್ಲ, ಯಾರಿಗೂ ಇಷ್ಟ ಆಗಲ್ಲ ಅಂತ ಅಂದ್ಕೊಂಡಿರ್ತೀನಿ. ಆದರೆ ಒಂದೊಂದು ಸಲ ಆ ಗಿಡದ ಬಗ್ಗೆನೇ ಇನ್ಫಾರ್ಮೇಷನ್ ಬೇಕು ಅಂತ ತುಂಬ ಜನ ಹುಡುಕ್ತಾ ಇರ್ತಾರೆ. ಹಾಗಾಗಿ ಇಲ್ಲಿ ನಾನು ತೋರಿಸಿರೋ ಗಿಡಗಳಲ್ಲಿ ಯಾವುದೇ ಗಿಡದ ಸೆಪ್ರೇಟ್ ವೀಡಿಯೋ ಬೇಕು ಅಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಅದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ.